Cooperate, please cooperate. ಆಯ್ತು, ಕೋಆಪರೇಟ್ ಮಾಡಿ. ಏ ಬಿಡ್ರಿ, ಏ ಪೊಲೀಸ್ ಬಿಡ್ರಿ, ಅವ್ರಿಗೆ ಹೋಗ್ತಾರೆ.
ಬಿಡಿ, ಈಗ ಯಾವ್ದು ಬೇರೆ ಮೀಟಿಂಗ್ ಅಲ್ಲಿ, ನನ್ನ ಮೀಟಿಂಗ್ ಅಲ್ಲಿ ನಿಮ್ನೆಲ್ಲ ಕರಿತೀನಿ ಬಿಡು.
ಆಯ್ತು ಆಯ್ತು, ನಡ್ರಿ ಪ್ಲೀಸ್.
KDP meeting ಬಿಟ್ಟರೆ
KDP meeting ಎಲ್ಲ ನೀವು ಬರ್ತೀವಿ ಅಂತಂದ್ರೆ
ಅರ್ಥ ಆಗಲ್ವಾ? KDP meeting ಅಂದ್ರೆ ಇಟ್ಕೊಂಡು ಮೀಟಿಂಗ್ ಮಾಡಕ್ಕಾಗ್ತದೆ.
ಏ ಪ್ಲೀಸ್. ಹಾ.
ಅಣ್ಣ, ಒಂದ್ ನಿಮಿಷ.
ಏ ಬಿಡಪ್ಪ, ಓಲಿ. ಏ ಪ್ಲೀಸ್ ಕೋಆಪರೇಟ್, ಪ್ಲೀಸ್ ಕೋಆಪರೇಟ್. ಆಯ್ತಪ್ಪ, ಪ್ಲೀಸ್ ಕೋಆಪರೇಟ್, ಪ್ಲೀಸ್ ಕೋಆಪರೇಟ್. ಆಯ್ತು, ನಡ್ರಿ.
ಫಸ್ಟ್ ಟೈಮ್ ಅಂತ ಬಂದಿರೋದು ನಾನು.
ಏ ಅವ್ರು ಯಾರ ಫಸ್ಟ್ ಟೈಮ್ ಬರ್ಲಿ, ಸೆಕೆಂಡ್ ಟೈಮ್ ಬರ್ಲಿ, ಅದು ಯಾವ್ದೋ ಪತ್ರಿಕೆ ತೋರಿಸ್ತಾ ಇದ್ದಾರೆ.
ಇಲ್ಲ, you got, I think.
ಏ ಪ್ಲೀಸ್ ನಡ್ರಪ್ಪ, ದಯಮಾಡಿ ಕೋಆಪರೇಟ್ ಮಾಡಿ, ಕೋಆಪರೇಟ್ ಮಾಡಿ.
ಬಾಬು ರೆಡ್ಡಿ ಟೀಕೆ ಪತ್ರಿಕಾ, ಟೀಕೆ ಪತ್ರಿಕಾ ಬಾಬು ರೆಡ್ಡಿ.
ಏ ನಡಿಯಪ್ಪ.
ನಿಮ್ಮ ಬಗ್ಗೆ ಬರೆದು ಬರೆದು ಸಾಕಾಯ್ತು ನಮ್ಗೆಲ್ಲ.
KDP meeting ಅವರೆಲ್ಲ ಇಟ್ಕೊಂಡು ಮಾಡೋಕ್ಕಾಗತ್ತಾ? That is reporter or not. See, KDP meeting ಮಾಡುವಾಗ ಮಾಧ್ಯಮದವರು ಇಟ್ಕೊಂಡು ಮಾಡಂಗಿಲ್ಲ. ಆಮೇಲೆ ನಿಮ್ಗೆ ತಿಳಿಸ್ತೀವಿ ಏನ್ ನಡೀತು ಅಂತ. Please cooperate. ನಡ್ರಿ.
ಆಯ್ತು ನಡಿ. ಫಸ್ಟ್ ಟೈಮ್ ಅಂತ ಬಂದಿರೋದು ನಾನು.
ಏ ಅವ್ರು ಯಾರ ಫಸ್ಟ್ ಟೈಮ್ ಬರ್ಲಿ, ಸೆಕೆಂಡ್ ಟೈಮ್ ಬರ್ಲಿ, ಅದು ಯಾವ್ದೋ ಪತ್ರಿಕೆ ತೋರಿಸ್ತಾ ಇದ್ದಾನೆ.
ಇಲ್ಲ, you got, I think.
ಏ ಪ್ಲೀಸ್ ನಡ್ರಪ್ಪ, ದಯಮಾಡಿ ಕೋಆಪರೇಟ್ ಮಾಡಿ, ಕೋಆಪರೇಟ್ ಮಾಡಿ.
ಬಾಬು ರೆಡ್ಡಿ ಟೀಕೆ ಪತ್ರಿಕಾ, ಟೀಕೆ ಪತ್ರಿಕಾ ಬಾಬು ರೆಡ್ಡಿ. ನಿಮ್ಮ ಬಗ್ಗೆ ಬರೆದು ಬರೆದು ಸಾಕಾಯ್ತು ನಮ್ಗೆಲ್ಲ. ಮಾಡ್ತೀವಿ. ಪದ್ದು ಸರಿ ಇಲ್ಲ, ಪದ್ದು ಸರಿ ಇಲ್ಲ, ಸರಿ ಇಲ್ಲ.
ಪ್ಲೀಸ್ ಕೋಆಪರೇಟ್, Please cooperate.
Sorry.
Briefing ಇರುತ್ತೆ, ಬನ್ನಿ ಸರ್.
ಏ ಬಿಡಪ್ಪ, ಓಲಿ.
ಸರಿ, ಸರಿ ಇಲ್ಲ ಸರ್. ನಿಮ್ಮ ಬಗ್ಗೆ ನಾವು ಬರಿತೀವಿ, ಎಲ್ಲ ಸರ್ಕಾರ ಬಗ್ಗೆ ಬರಿತೀವಿ.
ಆಯ್ತ್ರಿ, ನೀವು ಏನಾರು ಬರ್ಕೊಳ್ಳಿ.
ನಾವು ಇರ್ಬೇಕಲ್ವಾ? ನಾವು ಹೋಗಿ ಅಂದ್ರೆ ಹಾಗೆ ನಾವು.
ನಾವು ಹೋಗಿ ಅಂತ ಹೇಳಲಿಲ್ಲ, ಹೊರಗಡೆ ಇರಿ ಅಂತ ಹೇಳಿದ್ದು.
ಹಾಂ, that is not good, sir. That is not good. What you tell, that is not good. ನಿಮ್ಮ ಬಗ್ಗೆ ಬರೀತೀವಿ ನಾವು.
Say according to it is not good, according to me it is good.
ನಾನು ಬಗ್ಗೆ ಚೆನ್ನಾಗಿ ಬರೀ, ಸರ್ಕಾರದ ಬಗ್ಗೆ ಬರಿಬೇಕು, ಡೌನ್ ಬಗ್ಗೆ ಯಾರು ಬರೀತಾರೆ?
Please, please cooperate, please cooperate.
ನಾವು ಕಾಪರೇಟ್ ಮಾಡ್ತೀವಿ. CM ಅವರು ನೀವು.
ಆಯ್ತು.